ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಳಗಾವಿಯಲ್ಲಿ ಸರ್ಕಾರದ ವಿರುದ್ಧ ಜನಿವಾರ ಜ್ವಾಲೆ. ಸರ್ಕಾರದ ವಿರುದ್ಧ ಸಿಡಿದೆದ್ದ ಬ್ರಾಹ್ಮಣ ಸಮಾಜ ಬೃಹತ್ ಪ್ರತಿಭಟನೆ. ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳು ಹೋಗುವಾಗ ಹಿಂದೂ ಧರ್ಮದ ಆಸ್ಥೆ ಹಾಗೂ ಧಾರ್ಮಿಕ ಪ್ರತೀಕವಾದ ಜನಿವಾರಕ್ಕೆ ಅವಕಾಶ ಮಾಡದ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ರಾಮಗೌಡ ಪಾಟೀಲ್, Prajarajya Kannada News, Belagavi.
ಒಂದೇ ಒಂದೇ ನಮಃ ಪಾರ್ವತಿ ಪದೇ ಹರ ಹರ ಮಹಾದೇವ.
ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ, ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ, ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ, ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ, ಬ್ರಾಹ್ಮಣ ವಿರೋಧಿ ಅಧಿಕಾರಿಗಳಿಗೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ವಾಸುದೇವ ವಾಸುದೇವ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬ್ರಾಹ್ಮಣ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜನಿವಾರ ಉಳಿಸಿ,
ಜನಿವಾರ ಉಳಿಸಿ.
ಶಿವಮೊಗ್ಗ ಹಾಗೂ ಬೀದರ್ ಜಿಲ್ಲೆಯಲ್ಲಿ ದಿನಾಂಕ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆಗೆ ತೆರಳುವ ಸಂಬಂಧ ಸಮಯದಲ್ಲಿ ಸಂಬಂಧಪಟ್ಟ ಸಿಬ್ಬಂದಿಗಳು ಬ್ರಾಹ್ಮಣ ವಿದ್ಯಾರ್ಥಿಗಳು ಧರಿಸಿದ ಜನಿವಾರವನ್ನು ತೆಗೆಸಿ ಮತ್ತು ಕತ್ತರಿಸಿ ಹಾಕಿದ ಘಟನೆ ನಡೆದಿದ್ದು, ಇದು ಸಮಸ್ತ ಬ್ರಾಹ್ಮಣ ಸಮಾಜಕ್ಕೆ ಮೂಡಿದ ಮಾಡಿದ ಘೋರ ಅವಮಾನ ಅಂತ ಅಪಮಾನ ಅಂತ ನಮಗೆ ಭಾವಿಸಿದ್ದೇವೆ. ವಿದ್ಯಾರ್ಥಿಗಳು ವರ್ಷ ಪೂರ್ತಿ ಕಷ್ಟಪಟ್ಟು ಅಧ್ಯಯನಕ್ಕೆ ಪರೀಕ್ಷೆ ಸಿದ್ಧಪಡಿಸಿಕೊಂಡು ಬಂದಿರತಕ್ಕಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಜನಿವಾರ ತೆಗೆಸಿ ಅವರಿಗೆ ಮಾನಸಿಕವಾಗಿ ಘಾಸಿಯನ್ನುಂಟು ಮಾಡಿ ಪರೀಕ್ಷೆ ಬರಲಿಕ್ಕೆ ನಾನಾ ವಿಧವಾದ ಉಪದ್ರವವನ್ನು ನೀಡಿರ್ತಕ್ಕಂತಹದ್ದು ಇದು ಅತ್ಯಂತ ಅವಾಮ ಅವಮಾನೀಯವಾಗಿರ್ತಕ್ಕಂತಹ ಘಟನೆ ಆಗಿದೆ. ಈ ಒಂದು ಘಟನೆ ಇದು ಕೇವಲ ಶಿವಮೊಗ್ಗ ನಗರಕ್ಕೆ ಸಂಬಂಧಪಡಿಸೋದಲ್ಲ, ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಮಾ ಆಗಿರ್ತಕ್ಕಂಥ ಅವಮಾನ ಅಂತ ನಾವು ಭಾವಿಸಿ ಇದನ್ನು ಅತ್ಯಂತವಾಗಿ ಕಠೋರವಾಗಿ ಖಂಡಿಸ್ತಾ ಇದ್ದೇವೆ. ಆದ್ದರಿಂದ ಇಂತಹ ಈ ಒಂದು ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಈ ಒಂದು ಸಿ ಇ ಟಿ ಪರೀಕ್ಷೆಯ ಅಧಿಕಾರಿಗಳು ನಾನಾ ವಿಧವಾದ ಉಪದ್ರವಗಳನ್ನು ನೀಡಿರ್ತಕ್ಕಂತಹದ್ದು ಅತ್ಯಂತ ಹೇಯವಾದಾಗಿರ್ತಕ್ಕಂತಹ ಕೃತ್ಯ. ಅದಕ್ಕಾಗಿ ನಮ್ಮ ಇಡೀ ಸಮಸ್ತ ಬೆಳಗಾವಿ ಜಿಲ್ಲಾ ಬ್ರಾಹ್ಮಣದ ಸಮಾಜದವರೆಲ್ಲರೂ ಕೂಡ ಸೇರಿ ಒಕ್ಕೊರಲಿನಿಂದ ಒಗ್ಗಟ್ಟನ್ನು ಪ್ರದರ್ಶಿಸಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ನಾವು ಈ ಒಂದು ಮನವಿ ಪತ್ರವನ್ನು ನೀಡ್ತಾ ಇದ್ದೇವೆ. ಏನು ಅಂತ ಹೇಳಿದ್ರೆ, ಆ ಸಿ ಇ ಟಿ ಪರೀಕ್ಷಾ ಪ್ರಾಧಿಕಾರದ ಅಧಿಕಾರಿಗಳಿಗೆ ಸರಿಯಾದವಾಗಿರ್ತಕ್ಕಂತಹ ಕಾನೂನಾತ್ಮಕವಾಗಿರ್ತಕ್ಕಂತಹ ಶಿಕ್ಷೆ ಅವರಿಗೆ ಜರುಗಬೇಕು. ಈ ಮೂಲಕವಾಗಿ ಇನ್ಯಾವತ್ತಿಗೂ ಕೂಡ ಬ್ರಾಹ್ಮಣ ಸಮಾಜಕ್ಕೆ ಇಂತಹ ಅಹಿತಕರ ಘಟನೆಗಳು ನಡೆಯಬಾರದು ಅಂತ ನಾವು ಒಕ್ಕೊರಲಿನಿಂದ ನಾವು ಜಿಲ್ಲಾಧಿಕಾರಿಗಳವರಿಗೆ ಒಂದು
ಯಾರು ಈ ರೀತಿ ಮಾಡಿದಾರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗಿ ಅವ್ರ ಅರೆಸ್ಟ್ ಆಗಬೇಕು. ಆಮೇಲೆ ಅದು ಎನ್ಕ್ವೈರಿ ಪ್ರಾರಂಭ ಆಗಬೇಕು. ಯಾಕಂದ್ರೆ ಬರೀ ಅವ್ರನ್ನ ಸಸ್ಪೆಂಡ್ ಮಾಡಿ ಟ್ರಾನ್ಸ್ಫರ್ ಮಾಡೋದು ಆಗೋದಿಲ್ಲ. ಒಂದು ಎರಡನೇದು, ಆ ವಿದ್ಯಾರ್ಥಿಗೆ ಏನು ಅನ್ಯಾಯ ಆಗ್ಯದ ಅದಕ್ಕೆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ನಮ್ದು ಎಲ್ಲರದು ಅಭಿಪ್ರಾಯ.
ಅವ್ರದ್ದು ಎಜುಕೇಶನ್ ಲಾಸ್ ಮುಂದೆ ಕಂಟಿನ್ಯೂ ಆಗೋ ದೃಷ್ಟಿಯಿಂದ ಸರ್ಕಾರ ಅದರ ಮ್ಯಾಗ ಕ್ರಮ ಕೈಗೊಳ್ಬೇಕನ್ನೋದು ನಾವು.
ಅಪೇಕ್ಷೆ ಅದ. ಅದಕ್ಕೆ
ನ್ಯಾಯ ಸಿಗಲಿಲ್ಲ ಇನ್ನೂ ತೀವ್ರವಾಗಿ ಹೋರಾಟ ಮಾಡ್ತೀವಿ ನಾವು.
ಹಾ ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಜೈ ಶ್ರೀರಾಮ್.